Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಬೆಳಗ್ಗೆನೇ ಅಲ್ಲ, ಇವಾಗ ಟೈಮ್ ಬಂದು ಎಂಟೂವರೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ ನಾನು. ಎಲ್ಲ ಕೆಲಸ ಮುಗೀತು, ಮನೆ ಕೆಲಸ ಎಲ್ಲ ಫುಲ್ ಕಂಪ್ಲೀಟಾಗಿ ಮುಗ್ದಿದೆ. ಇನ್ನೇನು ಕೆಲಸನೂ ಬ್ಯಾಲೆನ್ಸ್ ಇಲ್ಲ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಇವತ್ತು ಹಸ್ಬೆಂಡ್ಗೆ ಒಬ್ರಿಗೋಸ್ಕರ ಅಂತ ಅಂದ್ಬಿಟ್ಟು ಬ್ರೆಡ್ ಟೋಸ್ಟ್ ಮಾಡೋಣ ಅಂತ. ನನಗೆ ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೋಬೋದು. ಇವತ್ತು ಮಗನ್ನ ಸ್ಕೂಲಿಗೂ ಸಹ ಕಳಿಸ್ತಿಲ್ಲ, ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಡಾಕ್ಟರ್ ಟೂ ಡೇಸ್ ರೆಸ್ಟ್ ಹೇಳಿದ್ದಾರೆ. ಅದಕ್ಕೆ ಇವತ್ತು ಸ್ಕೂಲಿಗೆ ಕಳಿಸ್ತಿಲ್ಲ. ಅವನಿಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಇಡ್ಲಿ ತೊಗೊಂಬರಕ್ಕೆ ಹೇಳಿದ್ದೀನಿ ಹಸ್ಬೆಂಡ್ಗೆ, ತೊಗೊಂಬರ್ತಾರೆ. ಹಾಗೆ ಮಟನ್ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸಂಡೇ ಏನೂ ಮಾಡಿರಲಿಲ್ಲ, ಮಗಂಗೆ ಹುಷಾರಿರಲಿಲ್ಲ ಅಂದ್ಬಿಟ್ಟು ಅದಕ್ಕೆ ಮಟನ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಟನ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಮಟನ್ ಜೊತೆ ಹಾಗೆ ಇಡ್ಲಿನೂ ತೊಗೊಂಬನ್ನಿ ಅವನಿಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿದ್ದೀನಿ, ತೊಗೊಂಬರ್ತಾರೆ. ಹಸ್ಬೆಂಡ್ಗೆ ಬ್ರೆಡ್ ಟೋಸ್ಟ್ ಮಾಡಿಕೊಡೋಣ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಹಸ್ಬೆಂಡು ಬರ್ತಾ ಹಾಗೆ ಮಟನು ಸಹ ತೊಗೊಂಬಂದಿದ್ರು, ಹೇಳಿದ್ನಲ್ಲ. ಹಾಗಾಗಿ ಮಟನ್ ಅಂತೂ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಅವ್ರಿಗೆ ಹಾಗೇ ಅವಾಗಿಂದ ಅವಾಗಲೇ ಬ್ರೆಡ್ ಟೋಸ್ಟ್ ಎಲ್ಲ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಬೆಣ್ಣೆನ ಹಾಕ್ಬಿಟ್ಟು ಬ್ರೆಡ್ ಟೋಸ್ಟ್ನ ಮಾಡಿಬಿಟ್ಟು ಕೊಟ್ಟೆ. ಇವಾಗ ಮಟನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟು ನಾನು ಗ್ರೀನ್ ಮಸಾಲಾನು ರುಬ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ.
ಇವಾಗ ಮೊಟ್ ಮಟನ್ನ ಒಗ್ಗರಣೆಗೆ ಹಾಕಿದ್ದೀನಿ. ಅದು ಒಗ್ಗರಣೆ ಆಗೋಷ್ಟರಲ್ಲಿ ಮಸಾಲಾನ ರುಬ್ಕೊಂಬಂದ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಅಡಿ ಹಸ್ಬೆಂಡ್ ಊಟಕ್ಕೆ ಬರ್ತೀನಿ ಅಂತ ಹೇಳ್ತಾರೆ, ಹಾಗಾಗಿ ಇವಾಗ ಸಾಂಬಾರನ್ನ ಮಾಡ್ತಿದ್ದೀನಿ. ಸಾಂಬಾರು ಮಟನ್ ಸಾಂಬಾರೇ ಆಗಲಿ ಚಿಕನ್ ಸಾಂಬಾರೇ ಆಗಲಿ, ಯಾವುದೇ ಚಿಕನ್ ರೆಸಿಪೀಸೇ ಆಗಲಿ ಮಟನ್ ರೆಸಿಪೀಸೇ ಆಗಲಿ, ಒನ್ ಟೂ ಅವರ್ಸ್ ಮುಂಚೆ ಮಾಡಿಕ್ಕಿದ್ರೇ ಸರಿ ಹೋಗುತ್ತೆ. ಟೇಸ್ಟ್ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ ಚಿಕನ್ಗೆ ಮಟನ್ಗೆ. ಹಾಗಾಗಿ ಒನ್ ಟೂ ಅವರ್ಸ್ ಮುಂಚೆನೇ ಮಾಡ್ತಿದ್ದೀನಿ. ಚಟ್ ಮಟನ್ನು ಚೆನ್ನಾಗಿ ಎಣ್ಣೆಲೇನೆ ಫ್ರೈ ಆಗಬೇಕು. ಮಟನ್ನೇ ಆಗಲಿ ಚಿಕನ್ನೇ ಆಗಲಿ ಎಣ್ಣೆಲಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಈಗ ಆಲ್ರೆಡಿ ನಾನು ಗ್ರೀನ್ ಮಸಾಲಾನ ರುಬ್ಬಿ ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ರೆಡ್ ಮಸಾಲಾನ ರೆಡಿ ಮಾಡ್ಕೊತಿದ್ದೀನಿ ನಾನು. ಇವಾಗ ಮಸಾಲೆ ಎಲ್ಲ ರುಬ್ಬಿಟ್ಟು ಇವಾಗ ಹಾಕಿದ್ದೀನಿ. ಒಂದು ಕುದಿ ಬಂದಮೇಲೆ ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದು. ಮಟನ್ ಏನು ನಾನು ತಿನ್ನಲ್ಲ, ನನ್ನ ಹಸ್ಬೆಂಡ್ ಒಬ್ಬರೇ ತಿನ್ನೋದು. ನನ್ನ ಮಗ ತಿಂದರೆ ಒಂದು ಪೀಸ್ ತಿಂತಾನೆ ಅಷ್ಟೇ. ನನಗೆ ಮಟನ್ ಏನು ಅಷ್ಟು ತಿನ್ನಬೇಕು ಅಂತ ಅನ್ಸಲ್ಲ. ಸಾಂಬಾರೆಲ್ಲ ಬೇಕಾದರೆ ಸ್ವಲ್ಪ ತಿಂತೀನಿ, ಪೀಸ್ ಎಲ್ಲ ತಿನ್ನಲ್ಲ. ಒಂದೊಂದ್ಸಲಿ ಸಾಂಬಾರಲ್ಲೂ ಸಹ ತಿನ್ನಲ್ಲ. ಚೆನ್ನಾಗಿ ಅಂದರೆ ನನಗೆ ರೂಢಿ ಇಲ್ಲ, ಮಟನ್ ತಿನ್ನೋಕೆ ಇಷ್ಟ ಆಗಲ್ಲ ನನಗೆ, ಅದಕ್ಕೋಸ್ಕರ ನಾನು ಮಟನ್ ತಿನ್ನಲ್ಲ. ನಿನ್ನೆ ಸ್ವಲ್ಪ ರಸಮ್ ಮಾಡಿದ್ದೆ ನೈಟು, ಹಾಗಾಗಿ ರಸಮ್ ಇದೆ, ನನಗೆ ಅದೇ ಆಗುತ್ತೆ. ಅದಕ್ಕೆ ರೈಸ್ ಹಾಕ್ಕೊಂಡು ಬೇಕಂದರೆ ಮೊಟ್ಟೆ ಮೊಟ್ಟೆ ಬೇಯಿಸ್ಕೊಳ್ಳೋದಿಲ್ಲ ಅಂದರೆ ಆಮ್ಲೆಟ್ ಹಾಕೊಳ್ಳೋದ ನೋಡ್ತೀನಿ ಆಮೇಲಿಂದ. ಈಗ ಅವಾಗ ಫಸ್ಟು ಸಾಂಬಾರು ರೆಡಿ ಆಗಬೇಕು. ನನ್ನ ಮಗ ಅಲ್ಲಿ ಎಕ್ಸಾಮು ಅವ್ರಿಗೆ ನೆಕ್ಸ್ಟ್ ವೀಕಿಂದ. ಇವಾಗ ಹೆಂಗಿದ್ರು ಸ್ಕೂಲಿಗೆ ಕಳಿಸಿಲ್ವಲ್ಲ, ಅದಕ್ಕೋಸ್ಕರ ಮನೇಲೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅಲ್ಲಿ ಕೂತ್ಕೊಂಡು ಬರೀತಿದ್ದಾನೆ.
ಇವಾಗ ಸಾಂಬಾರಿಗೂ ಸಹ ನನಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗನೂ ಅಷ್ಟೇ, ಅವನಿಗೆ ಎಕ್ಸಾಮ್ ನಡೀತಿತ್ತಲ್ಲ, ಹಾಗಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಬರೆಯೋಕ್ಕೆ ಕೂರಿಸಿದ್ದೀನಿ. ಅವನ ಪಾಡಿಗೆ ಅವ್ನು ಬರ್ಕೊತಾನೆ, ಹಾಗೆಲ್ಲ ಹಠ ಮಾಡಲ್ಲ, ಪಕ್ಕದಲ್ಲೇ ಕುತ್ಕೋಬೇಕು ಅಂತ. ಇಲ್ಲಿ ಅಷ್ಟೊತ್ತಿಗೆ ಸಾಂಬಾರು ಸಹ ಕುದಿ ಬಂತು. ಇವಾಗ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಇವಾಗ ಹಾಕ್ಕೊತೀನಿ ನಾನು. ಇವಾಗ ನೋಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಬರ್ಸಿದ್ರೆ ಸಾಕು.
ಮತ್ತೆ ನಾನು ವಿಡಿಯೋನ ಆಮೇಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿ ಆಯಿತು. ಆಲ್ರೆಡಿ ವಿಷಲ್ ಕೂಗಿಸಿ ಇಟ್ಟಿದ್ದೆ, ವಿಷಲ್ ತಣ್ಣಗಾಗಿತ್ತು. ಇವಾಗ ಪ್ರೆಷರ್ ತೆಗ್ದುಬಿಟ್ಟು ಒಂದ್ಸಲಿ ಬೇಯ್ಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈ ಸೈಡು ಮುದ್ದೆಗೂ ಸಹ ಇಟ್ಟಿದ್ದೀನಿ. ಬೆಳಗ್ಗೆ ಬ್ರೆಡ್ ಟೋಸ್ಟ್ ಮಾಡ್ಕೊ ತಿನ್ಕೊಂಡು ಹೋಗಿರೋದ್ರಿಂದ ಹೊಟ್ಟೆ ತುಂಬಿರಲ್ಲ, ಬೆಳಗ್ಗೆ ಬೇಗ ಹೊಟ್ಟೆ ಹಶ್ವಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗಲಾದರೂ ಮುದ್ದೆ ಮಾಡ್ತು ಅಂದರೆ ಮುದ್ದೆಗೂ ಮತ್ತು ಮಟನ್ ಸಾಂಬಾರಿಗೂ ಸೂಪರ್ ಕಾಂಬಿನೇಷನ್ನು. ಅದಕ್ಕೋಸ್ಕರ ಮುದ್ದೆನ ಮಾಡ್ತಿದ್ದೀನಿ. ನನ್ನ ಹಸ್ಬೆಂಡ್ಗೆ ಎಸ್ಪೆಷಲಿ ಮಟನ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ನನ್ನ ಡೆಡ್ ಆಪೋಸಿಟು. ನನಗೆ ಚಿಕನ್ ಅಂದರೆ ಇಷ್ಟ, ಅವರಿಗೆ ಮಟನ್ ಅಂದರೆ ಇಷ್ಟ. ಇವನು ಒಂದೊಂದ್ಸಲಿ ಒಂದೊಂದು ಥರ, ಒಂದೊಂದ್ಸಲಿ ಚಿಕನ್ ತಿಂತಾನೆ, ಒಂದೊಂದ್ಸಲಿ ಮಟನ್ ತಿಂತಾನೆ. ಇವನು
ಒಂದೊಂದ್ಸಲಿ ಫಿಶ್ ತಿಂತೀನಿ.
ಫಿಶ್ ತಿಂತಾನಂತೆ ಅವನು. ಹಾಗಾಗಿ ಇವಾಗ ಹೇಗಿದ್ರು ಸಾಂಬಾರು ಮಾಡಿದ್ದೀನಲ್ಲ, ಮುದ್ದೆ ಮಾಡಿಬಿಟ್ರೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಮುದ್ದೆ ಕುದಿಯೋಕೆ ಇಟ್ಟಿದ್ದೀನಿ. ಅವ್ರಿಗೆ ಮಟನ್ ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವರೊಬ್ಬರೇ ತಿನ್ನೋದು. ಇವನು ಅಷ್ಟೇ ಒಂದೊಂದ್ಸಲಿ ತಿಂದರೆ ತಿಂತಾನೆ, ಇಲ್ಲ ಅಂದರೆ ಇಲ್ಲ, ಮೂಡ್ ಬಂದಂಗೆ. ಇವಾಗ ಅವರೊಬ್ರಿಗೋಸ್ಕರ ಅಂತ ಮಾಡ್ತಾಯಿದ್ದೀನಿ, ನೋಡೋಣ, ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವಾಗ ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರಿಗೆ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಹಾಗಾಗಿ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ಲ ಹಸ್ಬೆಂಡು, ಅದಕ್ಕೆ ಅಂದ್ಬಿಟ್ಟು ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಈ ಸೈಡು ಒಂದೆರಡು ಕುದಿ ಕುದ್ಸೋಕ್ಕೆ ಅಂದ್ಬಿಟ್ಟು ಸಾಂಬಾರನ್ನೂ ಸಹ ಬೇಯಕ್ಕೆ ಇಟ್ಟಿದ್ದೀನಿ. ಇವತ್ತಿನ ಮಧ್ಯಾಹ್ನಕ್ಕೆ ಡಿನ್ನರ್ ಬಂದುಬಿಟ್ಟು ಮುದ್ದೆ ಮತ್ತು ಮಟನ್ ಸಾಂಬಾರು.
ಮತ್ತು ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಿದ್ದಾದಮೇಲೆ ನಾನು ತಿರ್ಗಾ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ, ಹಾಗೆ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಅದಲ್ದಲ್ಲೇ ನನ್ನ ಮಗಂಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಅವನ ಜೊತೆ ಅವನ ಪಕ್ ಪಕ್ಕದಲ್ಲೇ ಇತ್ತು ಅಂದರೆ ರೆಸ್ಟ್ ಮಾಡ್ತಾನೆ. ಅದು ಬಿಟ್ಬಿಟ್ಟು ನಾನು ಏನಾದರೂ ಕೆಲಸ ಮಾಡೋಕೆ ಹೋಯ್ತು ಅಂದರೆ ಅವನು ನನ್ನ ಹಿಂದೆನೇ ಬಾಲ ಥರ ಇರ್ತಾನೆ. ಅದಕ್ಕೋಸ್ಕರ ಇವತ್ತು ವ್ಲಾಗ್ನ ಸರಿಗೆ ಮಾಡೋಕ್ಕಾಗಲಿಲ್ಲ. ಸರಿ ಆಯಿತು, ಅವ್ನು ರೆಸ್ಟ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಫುಲ್ಲು ಇವತ್ತು ನಾನು ರೆಸ್ಟಲ್ಲಿದ್ದೆ, ನನ್ನ ಮಗನೂ ಫುಲ್ ರೆಸ್ಟಲ್ಲಿದ್ದ. ಹಾಗಾಗಿ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಆಯಿತು. ಇನ್ನು ಸಂಜೆಗೆ ಅಡುಗೆ ಮಾಡೋ ಕೆಲಸನೂ ಸಹ ತಪ್ಪಿತು. ಸಾಂಬಾರು ಮಧ್ಯಾಹ್ನನೇ ಮಾಡಿದ್ನಲ್ಲ ಮಟನ್ ಸಾಂಬಾರು, ಅದೇ ಇದೆ. ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ಮಧ್ಯಾಹ್ನನೇ ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಸಿಂಪಲಾಗಿ ಸ್ವಲ್ಪ ರೈಸ್ ಇಟ್ಕೊಂಡ್ರೆ ಆಯಿತು. ಇನ್ನೀಗ ನನ್ನ ನನಗೆ ಮ ಇದು ನೆನ್ನೆದೇ ಸ್ವಲ್ಪ ರಸಮ್ ಇದೆ, ಅದಕ್ಕೇ ಏನೋ ಮೊಟ್ಟೆ ಕುದಿಸ್ಕೊತೀನಿ ಅಷ್ಟೇ.
ಅದೇ ಆಗುತ್ತೆ. ಹಾಗೆ ಇವಾಗ ಹೇಗಿದ್ರು ಅಡುಗೆ ಕೆಲಸ ಇಲ್ವಲ್ಲ, ಹಾಗಾಗಿ ಜಾಮ್ ಮಾಡ್ಕೊಳ್ಳೋಣ ಅಂತ. ಮನೇಲಿ ಹೇಗಿದ್ರು ಒಂದು ಒಂದು ಸ್ವಲ್ಪ ಆ್ಯಪಲ್ ಇದೆ. ಆ್ಯಪಲ್ ಹಂಗೆ ಇಟ್ಟರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಅದಕ್ಕೋಸ್ಕರ ಇವಾಗ ನನ್ನ ಮಗನಿಗೆ ಹುಷಾರಿಲ್ದಲೇ ಇರೋದ್ರಿಂದ ಅವನಿಗೆ ಆ್ಯಪಲ್ನ ಅವಾಯ್ಡ್ ಮಾಡ್ತಿದ್ದೀನಿ. ಅವನಿಗೆ ಕೆಮ್ಮಾಗಿದೆ, ಹಾಗಾಗಿ ಆ್ಯಪಲ್ನ ಕೊಡ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಆ್ಯಪಲ್ಲು ಮತ್ತು ಬೀಟ್ರೋಟ್ನ ಹಾಕ್ಬಿಟ್ಟು ಜಾಮ್ ಮಾಡಿಟ್ಟು ಅಂದರೆ ಬ್ರೆಡ್ಡಿಗೆ ಯಾವಾಗಾದರೂ ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿರ್ತೀವಲ್ಲ, ಪ್ರಿಸರ್ವೇಟಿವ್ಸ್ ಏನೂ ಹಾಕಿರಲ್ಲ. ಹಾಗಾಗಿ ಅದನ್ನು ಬ್ರೆಡ್ಡಿಗೆ ಬ್ರೆಡ್ ಸ್ಲೈಸ್ಗೆ ಒಂದೆರಡು ಒಂದು ಸ್ಪೂನಷ್ಟು ಹಾಕ್ಬಿಟ್ರೆ ಆರಾಮ್ಸೆ ತಿನ್ಕೊತಾನೆ. ಅವನಿಗೆ ಜಾಮ್ ಅಂದರೆ ಇಷ್ಟ. ಹಾಗಾಗಿ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಿದ್ರು ಅಡುಗೆ ಕೆಲಸನೂ ಇಲ್ಲ, ಏನು ಕೆಲಸನೂ ಇಲ್ಲ ಇವತ್ತು ಸಂಜೆಗೆ, ಅದಕ್ಕೋಸ್ಕರ ಇವಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮಕ್ಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವರಿಗೆಲ್ಲ ಈ ಜಾಮು, ಗುಲ್ಕನ್ನು, ನಮ್ಮ ಜನ್ರೇಷನಲ್ಲಿ ಗುಲ್ಕನ್ ಇರ್ತಿತ್ತು, ಇವಾಗ ಎಲ್ಲರೂ ಜಾಮ್ jam kissanjam ಅಂತಾರೆ. ಹೆಲ್ತಿ ವೇಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಇವಾಗ ಫಸ್ಟು ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ರೈಸ್ ಇಟ್ಟು ರೈಸ್ಗೆ ಇಟ್ಟಿದ್ದೀನಿ. ಈ ಸೈಡು ಮಟನ್ ಸಾಂಬಾರನ್ನು ಸಹ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಮಟನ್ ಸಾಂಬಾರು ಏನಿದ್ರು ಬಿಸಿ ಮಾಡಿಕೊಂಡು ತಿನ್ನಬೇಕು, ಹಾಗೆ ತಿಂತಂದರೆ ಜಿಡ್ಡು ಜಿಡ್ಡು ಅನಿಸುತ್ತೆ. ಇವಾಗ ಜಾಮ್ ಮಾಡ್ಕೊಳ್ಳೋಕ್ಕೆ ಆ್ಯಪಲ್ನ ಸಹ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಒಂದು ಆರುನೂರು ಗ್ರಾಮಷ್ಟು, ಅಂದರೆ ಅರ್ಧ ಕೆ ಜಿಗಿಂತ ಜಾಸ್ತಿ ಆರುನೂರು ಗ್ರಾಮು ಆಪಲ್ನ ಚೆನ್ನಾಗಿ ತೊಳೆದು ಇವಾಗ ಕಟ್ ಮಾಡಿ ಇಟ್ಕೊತಿದ್ದೀನಿ. ಇವಾಗ ಮಧ್ಯದಲ್ಲಿ ಬೀಜ ಇರುತ್ತಲ್ಲ, ಅದನ್ನೆಲ್ಲ ತಕ್ಕೊತಿದ್ದೀನಿ. ಅದನ್ನು ತಕ್ಕೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ನಾನು ಇಲ್ಲಿ ಸಿಪ್ಪೆ ಸಮೇತನೇ ಹಾಕ್ಕೊತಿದ್ದೀನಿ. ನಿಮಗೇನಾದರೂ ಸಿಪ್ಪೆ ಬೇಡ ಅಂತಂದರೆ ಸಿಪ್ಪೆ ತೆಗೆದ್ಬಿಟ್ಟು ಸಹ ಹಾಕೋಬೋದು. ಈ ರೀತಿ ಸಿಪ್ಪೆ ಸಮೇತ ಹಾಕೋದ್ರಿಂದ ಫೈಬರ್ ಇರುತ್ತೆ ಸಿಪ್ಪೆಯಲ್ಲಿ, ಹಾಗಾಗಿ ನಾನು ಸಿಪ್ಪೆ ಸಮೇತನೇ ಹಾಕ್ಕೊತಿದ್ದೀನಿ. ನಿಮಗೇನಾದರೂ ಇಷ್ಟ ಇಲ್ಲ ಅಂದರೆ ಸಿಪ್ಪೆ ತೆಗೆದ್ಬಿಟ್ಟು ಸೇಮ್ ಇವಾಗ ಹೇಗೆ ಕಟ್ ಮಾಡ್ಕೊತಿದ್ದೀನೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಏನು ಟೇಸ್ಟ್ ಏನು ಡಿಫರ್ ಆಗೋಲ್ಲ, ಅಂದರೆ ಫೈಬರ್ ಇರೋಲ್ಲ ಅಷ್ಟೇ. ಹಾಗಾಗಿ ನಾನು ಇದೇ ರೀತಿಯೇ ಹಾಕ್ಕೊತಿದ್ದೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ನಿಮಗೆ ಜಾಮ್ ಏನು ಟೇಸ್ಟ್ ಡಿಫರ್ ಆಗೋಲ್ಲ. ಈ ರೀತಿ ಕಟ್ ಮಾಡಿಕೊಂಡು ಎಲ್ಲ ಸಣ್ಣ ಸಣ್ಣದಾಗಿ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಎಲ್ಲ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೊತಿದ್ದೀನಿ. ದಪ್ಪ ಸಣ್ಣ ಮಾಡಿ ದಪ್ಪ ಮಾಡ್ಕೊತು ಅಂದರೆ ನೀಟಾಗಿ ಸ್ಟೀಮ್ ಆಗೋಲ್ಲ. ಹಾಗಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನಾನಿಲ್ಲಿ ಸೋಸೋ ಜಾಲರಿ ಒಳಗೆ ಹಾಕ್ಕೊತಿದ್ದೀನಿ. ನಿಮ್ಮ ಹತ್ರ ಏನಾದರೂ ಸ್ಟೀಮರ್ ಇತ್ತು ಅಂದರೆ ಸ್ಟೀಮರು ಸಹ ಬಳಸ್ಬೋದು. ನಾನಿಲ್ಲಿ ಸ್ಟೀಮರ್ ಇಲ್ಲ, ಹಾಗಾಗಿ ನಾನು ಈ ರೀತಿ ಸೋಸೋ ಜಾಲರಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕೊಂಬಿಟ್ಟು ಇವಾಗ ಒಂದು ಬೀಟ್ರೋಟು, ಸಣ್ಣ ಸೈಜ್ದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಅಷ್ಟೇ, ಇದು ಬೀಟ್ರೋಟ್ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಬರುತ್ತೆ. ಆರ್ಟಿಫಿಷಿಯಲ್ ಕಲರ್ಗಿಂತ ಬೀಟ್ರೋಟು ಸಹ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಅಂತ ಅನ್ನಲ್ಲ, ದೊಡ್ಡವ್ರಿಗೂ ಸಹ ತುಂಬಾ ಒಳ್ಳೆಯದು. ಅದನ್ನು ಸಹ ನಾನು ಆಪಲ್ ಕಟ್ ಮಾಡಿ ಹಾಕ್ಕೊಂಡಿದ್ದೆನಲ್ಲ ಸ್ಟೀಮ್ ಸೋಸೋ ಜಾಲರಿಗೆ, ಅದಕ್ಕೇ ಹಾಕ್ಕೊತಿದ್ದೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಟಿದ್ದೆ. ಬಿಸಿನೀರು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ನಾನು ಆಪಲ್ನ ಮತ್ತು ಬೀಟ್ರೋಟ್ನ ಏನು ಕಟ್ ಮಾಡಿ ಸೋಸೋ ಜಾಲರಿಗೆ ಹಾಕ್ಕೊಂಡಿದ್ದೋ ಅದನ್ನ ಅದನ್ನು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ನಾನು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಸ್ಟೀಮ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇವಾಗ ಚೆಕ್ ಮಾಡ್ತಿದ್ದೀನಿ. ಒಂದು ಚಾಕುನ ಅದು ಒಂದು ಆಪಲ್ಗೆ ಚುಚ್ಚಿತು ಅಂದರೆ ಅದು ಈಸಿಯಾಗಿ ಹೋಗಬೇಕು, ತುಂಬ ಹಾರ್ಡಾಗಿ ತಳ್ಳಬಾರ್ದು. ಸುಮ್ಮನೆ ಹಿಂಗೆ ಚುಚ್ಚಿದ ತಕ್ಷಣವೇ ಹೋಯ್ತು ಅಂದರೆ ಬೆಂದಿದೆ ಅಂತ.
ಅದನ್ನು ಕೆಳಗೆ ಇಳಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಇವಾಗ ರುಬ್ಕೊತಿದ್ದೀನಿ. ಅದು ಪೂರ್ತಿ ತಣ್ಣಗಾದ್ಮೇಲೆ ನೀವು ರುಬ್ಕೊಬೇಕು, ಇಲ್ಲಾಂದರೆ ಜಾಮ್ ಹಾಳಾಗ್ಬಿಡುತ್ತೆ. ಇವಾಗ ತಣ್ಣಗಾದ್ಮೇಲೆ ರುಬ್ಕೊಂಡು ಈ ರೀತಿ ಒಂದು ನೀವು ಯಾವ ಪ್ಯಾನಲ್ಲಿ ಮಾಡ್ತೀರೋ ಆ ಪ್ಯಾನ್ಗೆ ಸೋಸೋದು ಜಾಲರೆ ಬರುತ್ತಲ್ಲ, ಅದನ್ನು ಅದರೊಳಗೆ ಏನು ರುಬ್ಕೊಂಡಿರ್ತೀರೋ ಜಾಮ್ದು ಪ್ಯೂರಿ ಅದನ್ನು ಹಾಕ್ಕೊಂಡು ಈ ರೀತಿ ಸೋಸ್ಕೋಬೇಕು. ಇದು ಈಸಿಯಾಗಿ ಬರಲ್ಲ, ಒಂದೆರಡು ಲೇಟ್ ಆಗುತ್ತೆ ಇದು. ಇವಾಗ ಜ್ಯೂಸ್ ಜ್ಯೂಸ್ ಎಲ್ಲ ನಾವು ಸೋಸ್ಕೊತೀವಲ್ಲ ಆ ರೀತಿ ಎಲ್ಲ ಇದು. ಇದು ಒಂದು ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡ್ತಾ ಬರಬೇಕು. ಆವಾಗ ನೀಟಾಗಿ ನಮಗೆ ಪ್ಯೂರಿ ಬರುತ್ತೆ. ಇಲ್ಲಾಂದರೆ ಅದು ಸಿಪ್ಪೆ ಸಿಪ್ಪೆ ಥರದ್ದೆಲ್ಲ ಲೇಟ್ ಆಗುತ್ತೆ. ಇದು ಒಂದು ಸ್ವಲ್ಪ ಬರೋದು ಒಂದು ಎರಡರಿಂದ ಮೂರು ನಿಮಿಷ ಅಂತೂ ಟೈಮ್ ತೊಗೊಳುತ್ತೆ. ನೀಟಾಗಿ ಮಾಡ್ಕೋಬೇಕು. ಸ್ವಲ್ಪ ಪೇಷನ್ಸ್, ಇದು ಒಂಚೂರು ಪೇಷನ್ಸಿಂದ ಮಾಡ್ಕೊತು ಅಂದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಈ ರೀತಿ ಯಾಕಪ್ಪ ಮಾಡ್ಕೊತಿದ್ದೀನಿ ಅಂದರೆ ಮಧ್ಯದಲ್ಲಿ ಆ್ಯಪಲ್ ಸಿಪ್ಪೆ ಇಲ್ಲಾಂದರೆ ಒಂದೊಂದು ಬೀಟ್ರೋಟು ಇಲ್ಲಾಂದರೆ ಆ್ಯಪಲ್ಲು ಪೂರ್ತಿ ಗ್ರೈಂಡ್ ಆಗಿರಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಸೋಸ್ಕೊಂಡು ಮಾಡ್ತಿದ್ದೀನಿ. ಜಾಮ್ ತಿನ್ನಬೇಕಾದ್ರೆ ಪ್ಯೂ ಪೂರ್ತಿ ಜಾಮ್ ಥರನೇ ಇರಬೇಕು. ಮಧ್ಯದಲ್ಲಿ ಒಂದು ಆ್ಯಪಲ್ ಪೀಸ್ ಸಿಕ್ಕಿದ್ರೆ ಅಷ್ಟು ಮಜಾ ಕೊಡಲ್ಲ. ಹಾಗಾಗಿ ನಾನು ಈ ರೀತಿ ಸೋಸ್ಕೊಂಡು ನೀಟಾಗಿ ಜಾಮ್ ಪ್ಯೂರಿ ಏನು ಬರುತ್ತೋ ಅದನ್ನೆಲ್ಲ ನೀಟಾಗಿ ಸೋಸ್ಕೊತಿದ್ದೀನಿ. ಮೇಲ್ಗಡೆ ಸಿಪ್ಪೆದು ಏನೇನಿರುತ್ತೋ ಅದೆಲ್ಲ ತಕ್ಕೊತಿದ್ದೀನಿ ನಾನು. ನೀವು ಬೇಕಾದರೆ ಹಾಗೆ ಕೂಡ ಮಾಡ್ಕೋಬೋದು. ಹಾಗೆ ಹಾಗೇನಾದರೂ ಸಿಕ್ತು ಅಂದರೆ ಮಕ್ಕಳು ಇಷ್ಟಪಡಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ಕೊತಿದ್ದೀನಿ. ಮಕ್ಳಿಗೋಸ್ಕರ ಅಂತ ಮಾಡ್ತಿರೋದ್ರಿಂದ ನಾನು ಈ ರೀತಿ ಮಾಡ್ಕೊತಿದ್ದೀನಿ. ನೀವೇನಾದರೂ ದೊಡ್ಡವ್ರಿಗೆ ಅಂತ ಏನಾದರೂ ಮಾಡ್ತಿತ್ತು ಅಂದರೆ ನೀವು ಈ ರೀತಿ ಏನು ಮಾಡೋದು ಬೇಕಿಲ್ಲ, ಡೈರೆಕ್ಟ್ ಹಾಕ್ಕೊಂಡು ಹಾಗೆ ಮಾಡ್ಕೋಬೋದು. ಇವಾಗ ನೀಟಾಗಿ ಎಲ್ಲ ಸು ಶೋಧಿಸ್ಕೊಂಡಿದ್ದಾದಮೇಲೆ ಇವಾಗ ಒಂದು ಬೌಲಲ್ಲಿ ಮೆಷರ್ ಮಾಡ್ಕೊತಿದ್ದೀನಿ. ಸ್ವೀಟ್ ಆ್ಯಡ್ ಮಾಡಬೇಕಲ್ಲ, ಹಾಗಾಗಿ ಇವಾಗ ನನಗೆ ಒಂದು ಬೌಲಷ್ಟು ನನಗೆ ಪ್ಯೂರಿ ಸಿಕ್ತು. ಇವಾಗ ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು, ಅಂದರೆ ಇವಾಗ ಒಂದು ಬೌಲ್ ಪ್ಯೂರಿ ಇದೆಯಲ್ವ, ನಾನು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಸಕ್ಕರೆನ ಹಾಕ್ಕೊತಿದ್ದೀನಿ. ನಮ್ಮ ಮನೇಲಿ ಸ್ವೀಟನ್ನ ಕಡಿಮೆ ತಿನ್ನೋದು, ಹಾಗಾಗಿ ನಾವು ಅರ್ಧಕ್ಕಿಂತ ಕಡಿಮೆನೇ ಹಾಕ್ಕೊತಿದ್ದೀನಿ. ನಿಮ್ಮ ಮನೇಲೇನೋ ಸ್ವೀಟ್ ತಿಂತಾರೆ ಅಂತ ಅಂದರೆ ಒಂದು ಕಪ್ಗೆ ಒಂದು ಕಪ್ಪಷ್ಟು ಹಾಕೋಬೋದು, ಅಷ್ಟು ತುಂಬ ಸ್ವೀಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಕಪ್ಪು ಸಕ್ಕರೆನ ಬಳಸ್ಬೋದು ಒಂದು ಕಪ್ಪಿಗೆ. ಬಳಸ್ಬಿಟ್ಟು ಇವಾಗ ಈ ಸಕ್ಕರೆನ ಹಾಕ್ಕೊಂಡು ಸ್ಟವ್ನ ಆನ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕ್ಕೋಬೇಕು. ಒಂದು ಚಿಟಿಕೆ ಉಪ್ಪನ್ನ ಹಾಕ್ಬಿಟ್ಟು ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಟ್ಟಿರುತ್ತೆ. ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಾಕೋಬೇಕು. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಆರಾಮ್ಸೆ ಸ್ಟೋರ್ ಮಾಡ್ಕೊಬೋದು, ಒಂದು ಒಂದು ತಿಂಗಳವರೆಗೂ ಆರಾಮ್ಸೆ ಸ್ಟೋರ್ ಮಾಡ್ಕೋಬೋದು. ಇಲ್ಲಿ ಅಂಗಡಿಲೆಲ್ಲ ಯೂ ತೊಗೊತೀವಲ್ಲ ಜಾಮ, ಅದಕ್ಕೆ ಸಿಟ್ರಿಕ್ ಆ್ಯಸಿಡ್ನ ಹಾಕಿರ್ತಾರೆ, ಅದ್ರ ಬದಲಿಗೆ ನಿಂಬೆಹಣ್ಣನ್ನೇ ಕೆಲಸ ಮಾಡುತ್ತೆ. ಇವಾಗ ಚೆನ್ನಾಗಿ ಒಂದು ನಿಮಿಷ ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾನು ಚೆಕ್ ಮಾಡ್ಕೊತಿದ್ದೀನಿ ಜಾಮ್ ರೆಡಿ
ರೆಡಿ ಆಗಿದೆಯಾ ಅಂತ. ನೋಡಿ, ಇವಾಗ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ನಾವು ಮಾಡ್ಕೊಂಡಿರೋಂಥ ಜಾಮ್ನ ಹಾಕಬೇಕು. ಅದು ಅಲ್ಲೇ ಸ್ಟಿಕ್ ಆಗಿತ್ತು ಅಂದರೆ ಜಾಮ್ ರೆಡಿಯಾಗಿದೆ ಅಂತ, ಇಲ್ಲ ಅದೇನಾದರೂ ಹರ್ಕೊಂಡು ಬಂತು ಅಂದರೆ ಜಾಮ್ ಇನ್ನೂ ರೆಡಿಯಾಗಿಲ್ಲ, ಇನ್ನೂ ಒಂದೆರಡು ನಿಮಿಷ ಕುಕ್ ಮಾಡಬೇಕು ಅಂತ. ಇವಾಗ ನಮ್ಮದು ರೆಡಿಯಾಗಿತ್ತು. ಹಾಗಾಗಿ ಇವಾಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಇವಾಗ ಬ್ರೆಡ್ಗೆ ಹಾಕ್ಕೊತಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ವೈಸ್ ಅಂತೂ ಮಸ್ತಾಗಿತ್ತು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಾಮು ಸಹ ಮಾಡಿದೆ, ಜಾಮ್ ಅಂತೂ ಸಖತ್ತಾಗಿ ಬಂದಿದೆ. ಇದಕ್ಕೆ ಬೇಕಾಗಿರೋದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಮೂರೇ.
ಸಖತ್ತಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ. ಊಟನೂ ಸಹ ಆಯಿತು. ನಾನು ರಸಮ್ ರೈಸ್ ತಿಂದೆ, ಹಾಗೆ ಹಸ್ಬೆಂಡ್ಗೆ ರೈಸ್ ಮಾಡಿದ್ದೆ. ಮಟನ್ ಸಾಂಬಾರು ಇತ್ತಲ್ಲ, ಅವ್ರಿಗೆ ಮಟನ್ ಸಾಂಬಾರು ಇತ್ತು ಅಂದರೆ ಬೇಕಾದ್ರೆ ನಾಳೆನೂ ಸಹ ತಿಂತಾರೆ. ಅದೇ ಏನಾದರೂ ಬೇರೆ ಸಾಂಬಾರು ಏನಾದರೂ ವೆಜ್ಜು ಆ ಥರ ಸಾಂಬಾರಾದರೆ ಇವತ್ತು ಒಂದೇ ಟೈಮ್ ತಿಂತಿದ್ದಿದ್ದು, ನಾಳೆಗೆಲ್ಲ ಕಂಟಿನ್ಯೂ ಮಾಡ್ತಾನೆ ಇರಲಿಲ್ಲ. ಮಟನ್ ಸಾಂಬಾರು, ಮಟನ್ ಅಂದರೆ ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ಇವಾಗ ಅದೇ ತಿಂತಿದ್ದಾರೆ. ಇವಾಗ ಅಡುಗೆ ಮನೆಯೂ ಸಹ ಎಲ್ಲ ಕ್ಲೀನ್ ಆಯಿತು. ಜಾಮು ಸಹ ಮಾಡಿಟ್ಟಿದ್ದೀನಿ. ಜಾಮ್ ಅಂತೂ ಸಕ್ಕತ್ತಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಬಳಸೆ ಮಾಡಿರೋದು. ಆ್ಯಪಲ್ಲು, ಬೀಟ್ರೋಟು, ಲೆಮನ್, ಒಂದು ಚಿಟಿಕೆ ಉಪ್ಪು, ಇಷ್ಟೇ ಇಷ್ಟೇ ಹಾಕ್ಬಿಟ್ಟು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಸಖತ್ತಂದ್ರೆ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಹೆಲ್ತಿ ವೇಲು ಮಕ್ಳಿಗೆ ಆ್ಯಪಲ್ಲು ಬೀಟ್ರೋಟು ಕೊಟ್ಟಂಗೂ ಆಗುತ್ತೆ, ಅವರಿಗೆ ಜಾಮ್ ಬೇಕು ನಾವು ಮನೇಲಿ ಮಾಡಿಕೊಟ್ಟಂಗೂ ಆಗುತ್ತೆ. ನಮ್ಮ ನಮಗೇನು ಬೇಕೋ ಅದು ಹೆಲ್ತಿಯಾಗಿ ಕೊಟ್ಟಂಗೆ ಆಗುತ್ತೆ, ಅವ್ರಿಗೆ ಇಷ್ಟವಾಗಿರೋಂಥ ಜಾಮು ಸಹ ಅವ್ರಿಗೆ ಸಿಕ್ದಂಗೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಅಡುಗೆ ಮನೆ ಇದೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ಮಟನ್ ಸಾಂಬಾರು ಉಳಿದಿದೆ, ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ, ನಾಳೆಗಾಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.